Hello friends, welcome to Halnoor Home Kitchen. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ನನ್ನ ಹೆಸರು ಶಾಂತಲಾ. ಇವತ್ತೊಂದು ಬೀಟ್ರೂಟ್ ಅಲ್ಲಿ ಡಿಫ್ರೆಂಟ್ ಆಗಿರುವಂತ ತುಂಬಾ ಟೇಸ್ಟಿ ಆಗಿರುವಂತ ಒಂದು gojju ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ಬೀಟ್ರೂಟ್ ಕಡಲೆಬೇಳೆ ಹಾಕಿ ಮಾಡ್ತಿದೀವಿ. ಸೊ ಬೀಟ್ರೂಟ್ ಕಡಲೆಬೇಳೆ gojju ಅಂತಾನು ಹೇಳ್ಬೋದು, ಇಲ್ಲ ಪಲ್ಯ ಅಂತ ಕೂಡ ಹೇಳ್ಬೋದು. ಇದು ದೋಸೆ, ಚಪಾತಿ ಮತ್ತೆ ರೊಟ್ಟಿ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್. ತುಂಬಾ ಈಸಿಯಾಗಿ ಆಗುತ್ತೆ. ತುಂಬಾ ಅರ್ಧ ಗಂಟೆ ಸಾಕು ಇದನ್ನ ಮಾಡೋಕೆ. ಹೇಗ್ ಮಾಡೋದು ನೋಡೋಣ ಬನ್ನಿ. ಈ ಬೀಟ್ರೂಟ್ ಕಡಲೆಬೇಳೆ ಗೊಜ್ಜಿಗೆ ನಾನಿವತ್ತು 3 ಬೀಟ್ರೂಟ್ ತಗೊಂಡಿದ್ದೀನಿ. ಮೀಡಿಯಂ ಸೈಜ್, ಸ್ವಲ್ಪ ದಪ್ಪ ದಪ್ಪಗೆ ಇತ್ತು, 3 ತಗೊಂಡಿದ್ದೀನಿ. ಅದನ್ನ ಈ ತರ ಒಂದೊಂದು ಇಂಚ್ ಸೈಜ್ ಅಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಸೈಜ್ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ಕುಕ್ಕರ್ ಅಲ್ಲಿ ಕುಗ್ಸೋದ್ರಿಂದ ಎಷ್ಟು ದಪ್ಪ ಆದ್ರೂ ಬೇಯುತ್ತೆ ಚೆನ್ನಾಗಿ. ಇದಕ್ಕೆ ಕಡಲೆಬೇಳೆ 3 ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಅದನ್ನ ತೊಳೆದ್ಬಿಟ್ಟು ಆಮೇಲೆ ಕುಕ್ಕರ್ ಅಲ್ಲಿ ಹಾಕೋಬೇಕು. ಮತ್ತೆ 3 ಟೊಮೊಟೊ ತಗೊಂಡಿದ್ದೀನಿ, ಮೀಡಿಯಂ ಸೈಜ್ದು 3 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ನೆಲ್ಲ ಇವಾಗ ಕುಕ್ಕರ್ ಅಲ್ಲಿ ಹಾಕಿ ಒಂದು 4ರಿಂದ 5 ವಿಷಲ್ ಆದ್ರೂ ಕೂಗಿಸ್ಕೋಬೇಕು. ಕಡಲೆಬೇಳೆ ಸಾಫ್ಟ್ ಆಗಿ ಬೇಯೋಷ್ಟು ಚೆನ್ನಾಗಿ ಕೂಗಿಸ್ಕೋಬೇಕು. ಇದಕ್ಕೆ ತರಕಾರಿ ಎಲ್ಲ ಮುಳುಗೋಷ್ಟು ನೀರ್ ಹಾಕೊಂಡು ಕೂಗಿಸ್ಕೊಂಡ್ರೆ ಸಾಕು. ಜಾಸ್ತಿ ನೀರ್ ಹಾಕಿದ್ರೆ gojju ಮಾಡುವಾಗ ತೆಳ್ಳಗಾಗ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ನಾನಿಲ್ಲಿ ಒಂದ್ 2 ಗ್ಲಾಸ್ ಅಷ್ಟು ನೀರ್ ಹಾಕ್ತಿದ್ದೀನಿ ಇಷ್ಟಕ್ಕೆ. Beetroot ಪಲ್ಯ ಅಂದ್ರೆ ಸಾಮಾನ್ಯವಾಗಿ ಹುಡಿ ಪಲ್ಯ ತರ ಮಾಡ್ಕೋತೀವಿ, ಡ್ರೈ ಆಗಿ ಸಿಂಪಲ್ ಆಗಿ ಒಗ್ಗರಣೆ ಹಾಕಿ ಮಾಡ್ಕೋತೀವಲ್ವಾ ಜಾಸ್ತಿ. ಈ ತರ ನೀವು gojju ಮಾಡ್ಕೊಂಡು ತಿಂದಿಲ್ಲ ಅಂದ್ರೆ ಇದನ್ನ ಒಂದ್ಸಲ ಟ್ರೈ ಮಾಡಿ. ಈ ರೆಸಿಪಿ ತುಂಬಾನೇ ಈಸಿ, ಚೆನ್ನಾಗಿರುತ್ತೆ ಟೇಸ್ಟ್. ನನ್ಗೆ ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ಅಕ್ಕಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಜೊತೆಗಂತೂ ಬೆಸ್ಟ್ ಆಗಿರುತ್ತೆ. ತುಂಬಾ ವರ್ಷಗಳ ಹಿಂದೆ ಒಬ್ರು ಫ್ರೆಂಡ್ ಮನೆಗೆ ಊಟಕ್ಕೆ ಹೋಗಿದ್ವಿ, ಅವ್ರು ಈ gojju ಮಾಡಿದ್ರು ಮನೆಯಲ್ಲಿ. ಸೊ ನಾನು ಫಸ್ಟ್ ಟೈಮ್ ತಿಂದಾಗ್ಲೇ ನಂಗೆ ತುಂಬಾನೇ ಇಷ್ಟ ಆಗೋಯ್ತು. ಸೊ ಅವ್ರ ಹತ್ರ ಕೇಳ್ಬಿಟ್ಟು ಈ ರೆಸಿಪಿ ತಗೊಂಡಿದ್ದೆ. ತರಕಾರಿ ಎಲ್ಲ ಕೂಗೋಕ್ ಇಟ್ಬಿಟ್ಟು ಇಲ್ಲಿ ಬೇಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದೀನಿ. ಗೊಜ್ಜಿಗೆ ಮೊದಲು ಒಗ್ಗರಣೆಗೆ ಏನ್ ಬೇಕೋ ಅದು ಒಂದ್ ಪ್ಲೇಟ್ ಅಲ್ಲಿ ಇಟ್ಕೊಂಡಿದೀನಿ. ಮತ್ತೆ ರುಬ್ಬೋಕೆ ಒಂದ್ ಮಸಾಲ ರುಬ್ಬೋಕೆಲ್ಲ ಏನ್ ಬೇಕೋ ಅದನ್ನು ಇಟ್ಕೊಂಡಿದೀನಿ. ಒಗ್ಗರಣೆಗೆ ಬೇಕಿರೋದು ಬರೀ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಬೇಕಷ್ಟೇ. ಒಂದ್ ಸ್ವಲ್ಪ ಎಣ್ಣೆ, ಸಾಸಿವೆ ಬೇಕು. ಅದ್ರಲ್ಲಿ ನಾನು ಬೆಳ್ಳುಳ್ಳಿನ 4ರಿಂದ 5 ಇಲ್ಕು, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣದಾಗಿ ಸ್ಲೈಸಸ್ ಕಟ್ ಮಾಡ್ಕೊಂಡಿದೀನಿ. ಒಂದು ದೊಡ್ಡ ಆನಿಯನ್ ತಗೊಂಡಿದ್ದೀನಿ ಕಟ್ ಮಾಡ್ಕೊಂಡು, ಮತ್ತೆ ಒಂದ್ ಸ್ವಲ್ಪ ಫ್ರೆಶ್ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಇದು ರುಬ್ಬೋಕೆ, ಈ ಪ್ಲೇಟ್ ಅಲ್ಲಿ ಇರೋದು ಎಲ್ಲ ರುಬ್ಬೋಕೆ ಮಸಾಲ ಬೇಕು. ಇದಕ್ಕೆ ಚಿಲ್ಲಿ ಪೌಡರು 1 ಟೀ ಸ್ಪೂನ್ ಅಷ್ಟು, ಸಾಂಬಾರ್ ಪೌಡರ್ 2 ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ತೆಂಗಿನಕಾಯಿ ಸ್ಲೈಸಸ್ ತರ ಕಟ್ ಮಾಡ್ಕೊಂಡಿದ್ದೀನಿ, ಫ್ರೆಶ್ ತೆಂಗಿನಕಾಯಿ. ನೀವು ತುರ್ಕೊಂಡಾದ್ರೂ ತಗೊಳ್ಳಿ, ಒಂದ್ ಅರ್ಧ ಕಪ್ ಆದ್ರೂ ಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು ಮತ್ತೆ ಹುಣಸೆ ಹಣ್ಣು ಒಂದ್ 2 ಇಂಚು ಅಷ್ಟು ತಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಮತ್ತೆ ಅರ್ಧದಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ನುಣ್ಣಗೆ, ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಸಾಂಬಾರ್ ಮಸಾಲ ರುಬ್ತೀವಲ್ಲ ಆ ತರ ರುಬ್ಬಿ ಎತ್ತಿಟ್ಕೊಳ್ಳಿ. ಮಸಾಲ ರೆಡಿ ಆಯ್ತು. ಇದನ್ನ ಒಂದ್ ಕಡೆ ಇಟ್ಬಿಟ್ಟು ಇವಾಗ ಒಗ್ಗರಣೆ ಹಾಕೋ ಕೂಡ ಸ್ಟಾರ್ಟ್ ಮಾಡ್ತೀನಿ. ಅಷ್ಟರಲ್ಲಿ ಕುಕ್ಕರ್ ಕೂಡ ಪ್ರೆಷರ್ ಕಮ್ಮಿ ಆಗುತ್ತೆ. ಸೊ ಒಗ್ಗರಣೆಗೆ ನಾನು ಯಾವ್ದ್ರಲ್ಲಿ gojju ಮಾಡ್ಬೇಕೋ ಅದೇ ಪಾತ್ರೆಗೆ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತೆ ಬೆಳ್ಳುಳ್ಳಿ ಹಾಕಿ ಒಂದ್ 2 ಸೆಕೆಂಡ್ ಕೈ ಆಡಿಸಿ. ಬೇಕನ್ನೋರು ಇಂಗು ಹಾಕ್ಬೋದು. ಇವಾಗ ಒಗ್ಗರಣೆಗೆನೆ ಸ್ವಲ್ಪ ಇಂಗು ಹಾಕೊಳ್ಳಿ, ಒಂದ್ 1/4 ಟೀ ಸ್ಪೂನ್ ಅಷ್ಟು. ನಾನ್ ಇದಕ್ಕೆ ಹಾಕಲ್ಲ ಇಂಗು, ಸೊ ನಾನು ಹಾಕ್ತಿಲ್ಲ. ಸೊ ಅವೆಲ್ಲ ಒಂದ್ 2 ಸೆಕೆಂಡ್ ಕೈ ಆಡಿಸಿ ಆದ್ಮೇಲೆ ಆನಿಯನ್ ಹಾಕೋಬೇಕು.
ಆನಿಯನ್ನು ನೀವು ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬಹುದು. ನಾನು ಇಲ್ಲಿ ಒಂದು ದೊಡ್ಡ ಸೈಜ್ದು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ನೀವು ಬೇಕಂದ್ರೆ ಮೀಡಿಯಂ ಸೈಜ್ ಇದ್ರೆ 2 ಆನಿಯನ್ ಹಾಕೋಬಹುದು, ಚೆನ್ನಾಗಿರುತ್ತೆ ಆನಿಯನ್ ಜಾಸ್ತಿ ಆದ್ರೂನು. ಮತ್ತೆ ಬೆಳ್ಳುಳ್ಳಿನೂ ಅಷ್ಟೇ ನಾನು ಸ್ಲೈಸಸ್ ತರ ಕಟ್ ಮಾಡಿ ಹಾಕಿದೀನಿ. ನಿಮ್ಗೆ ಚೆಚ್ಬಿಟ್ಟು ಪೇಸ್ಟ್ ಇದ್ರೆ ಪೇಸ್ಟ್ ಕೂಡ ಹಾಕೋಬಹುದು, ಇಲ್ಲ ನೀವು ಉದ್ದಕ್ಕೆ ಈ ತರ ಕಟ್ ಮಾಡಿ ಅಥವಾ ಜಜ್ಜಿಬಿಟ್ಟು ಹಾಕ್ಬೋದು. ಈರುಳ್ಳಿ ಎಲ್ಲ ಒಂದೆರಡು ನಿಮಿಷ ಬೇಯಿಸ್ಬೇಕು, ಒಂದ್ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸೋಣ. ಅಷ್ಟರಲ್ಲಿ ಇಲ್ಲಿ ಕುಕ್ಕರ್ ಕೂಡ ಪ್ರೆಷರ್ ಬಿಟ್ಟಿದೆ. ಸೊ ಬೆಂದಿದ್ಯಾ ನೋಡೋಣ. ಬೀಟ್ರೂಟು ಮತ್ತೆ ಕಡಲೆಬೇಳೆ ಸಾಫ್ಟ್ ಆಗಿ ಬೆಂದಿರ್ಬೇಕು. ತುಂಬಾ ಸ್ಮ್ಯಾಶ್ ಆಗೋಷ್ಟು ಬೇಯ್ಸಕ್ ಹೋಗ್ಬೇಡಿ. ಕಡಲೆಬೇಳೆ ತುಂಬಾ ಕದ್ರೋಗೋಷ್ಟು ಏನ್ ಬೇಯಬಾರ್ದು, ಸ್ವಲ್ಪ ಕಾಳ್ ಕಾಳ್ ತರಾನೇ ಕಾಣಿಸ್ಬೇಕು, ಟೇಸ್ಟ್ಗೂ ಚೆನ್ನಾಗಿರುತ್ತೆ ಬಾಯಿಗೆ ಸಿಗೋಂಗಿದ್ರೆ. ಸೊ ಇಷ್ಟು ಬೆಂದ್ರೆ ಸಾಕು. ನೀವ್ ಹಿಂಗ್ ಪ್ರೆಸ್ ಮಾಡಿದ್ರೆ ಅದು ಸಾಫ್ಟ್ ಆಗಿ ಒಳಗೋಗ್ಬೇಕು ಕಾಳು, ಅಷ್ಟು ಬೆಂದ್ರೆ ಸಾಕು ಬೇಳೆ. ಈ ಕಡೆ ಈರುಳ್ಳಿ ಎಲ್ಲ ಸಾಫ್ಟ್ ಆಗಿ ಬೆಂದಿದೆ. ಇದಕ್ಕೆ ಇವಾಗ ಮಸಾಲ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಮಿಕ್ಸಿ ಜಾರ್ ತೊಳೆದು, ಅಥವಾ ನೀವೇನ್ ಮಿಕ್ಸಿ ಜಾರಲ್ಲಿ ಬೌಲಲ್ಲೆಲ್ಲ ಆಗಿರುತ್ತಲ್ಲ ಅದನ್ನು ಕೂಡ ತೊಳೆದು ಹಾಕೊಳ್ಳಿ. ಸೊ ಜಾಸ್ತಿ ನೀರ್ ಹಾಕಕ್ ಹೋಗ್ಬೇಡಿ, ತರಕಾರಿ ಬೆಂದಿದ್ರಲ್ಲಿ ಕೂಡ ನೀರಿರುತ್ತಲ್ಲ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕಮ್ಮಿ ನೀರಲ್ಲೇ ಇವಾಗ ಮಸಾಲ ತೊಳ್ಕೊಂಡು ಹಾಕೊಳ್ಳಿ. ಈ ಮಸಾಲ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಬೇಯ್ಬೇಕು, ಅದಕ್ಕೋಸ್ಕರ ಒಂದು 4-5 ನಿಮಿಷನಾರು ಬೇಯಿಸ್ಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ, ಒತ್ತುತ್ತೆ ಇಲ್ಲ ಅಂದ್ರೆ ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಸ್ವಲ್ಪ ಬೇಯಿಸಿ. ಮಸಾಲ ಎಲ್ಲ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿನೂ ಆಗ್ತಾ ಹೋಗ್ತಿದೆ. ಸೊ ಇಷ್ಟು ಬೆಂದ್ರೆ ಸಾಕಾಗುತ್ತೆ. ಇದಕ್ಕೆ ಇವಾಗ ತರಕಾರಿ ಬೇಯಿಸಿಟ್ಕೊಂಡಿದ್ವಲ್ಲ ಬೀಟ್ರೂಟು ಟೊಮೊಟೊ ಎಲ್ಲ, ಅದನ್ನು ಹಾಕ್ಬೇಕು. ಬೈ ಚಾನ್ಸ್ ನೀವೇನಾದ್ರು ತರಕಾರಿ ಬೇಯಿಸುವಾಗ ಸ್ವಲ್ಪ ಜಾಸ್ತಿ ನೀರ್ ಹಾಕಿ ಬೇಯಿಸ್ಬಿಟ್ಟಿದೀವಿ ಅನ್ಸಿದ್ರೆ ಅಷ್ಟು ನೀರನ್ನ ತರಕಾರಿ ಜೊತೆಗೆ ಸೇರಿಸಿ ಮಸಾಲಾಗ ಹಾಕಕ್ ಹೋಗ್ಬೇಡಿ. gojju ತೆಳ್ಳಗಾಗ್ಬಿಟ್ರೆ ತುಂಬಾ ಹೊತ್ತು ಕುದಿಸ್ಬೇಕು ಅದು ಗಟ್ಟಿ ಆಗಕ್ಕೆ, ಅದಕ್ಕೋಸ್ಕರ. ಸೊ ನೀವು ತರಕಾರಿ ಮಿಕ್ಸ್ ಮಾಡಕ್ ಮುಂಚೆ ಮಸಾಲ ಒಳಗೆ ಆ ನೀರ್ ಜಾಸ್ತಿ ನೀರಿದ್ರೆ ಒಂದ್ ಕಪ್ ಎತ್ತಿಟ್ಬಿಡಿ ಸಪ್ರೇಟ್ ಆಗಿ ತರಕಾರಿ ಬೆಂದಿದ್ ನೀರನ್ನ. ಆಮೇಲೆ ಮಿಕ್ಕಿದ ತರಕಾರಿನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಿಮ್ಗೆ ಏನಾದ್ರು ಗಟ್ಟಿ ಇದೆ gojju ಅನ್ಸಿದ್ರೆ ಎಂಡಲ್ಲಿ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ತರಕಾರಿ ಬೆಂದಿದ್ ನೀರಿರುತ್ತಲ್ಲ ಅದನ್ನೇ ಹಾಕೊಂಡು ಕುದಿಸ್ಕೋಬಹುದು. ತರಕಾರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೆ ಮಸಾಲ ಜೊತೆಗೆ ಚೆನ್ನಾಗಿ ಕುದಿಯೋಕ್ ಸ್ಟಾರ್ಟ್ ಆಗಿದೆ. ಇವಾಗ ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು 4-5 ನಿಮಿಷ ಕುದಿಸ್ಬೇಕು. ಕನ್ಸಿಸ್ಟೆನ್ಸಿನೂ ನಿಮ್ಗೆ ಯಾವ ತರ ಬೇಕು, ನನ್ಗೆ ಈ ಕನ್ಸಿಸ್ಟೆನ್ಸಿ ಇಷ್ಟ, ಸ್ವಲ್ಪ ಮಸಾಲ ತೆಳುನೂ ಇರ್ಬೇಕು, ಪೀಸಸ್ಸು ಇರ್ಬೇಕು. ಸೊ ಅದೇ ತರ ಮಾಡ್ಕೋತಿದೀನಿ. ಸೊ ನಿಮ್ಗೆ ಇನ್ನ ಗಟ್ಟಿ ಬೇಕು ಅಂದ್ರೆ ಇನ್ನೊಂದ್ 2 ನಿಮಿಷ ಜಾಸ್ತಿ ಕುದಿಸಿ ಇನ್ನೂ ಒಂಚೂರು ಗಟ್ಟಿ ಆಗುತ್ತೆ. ಈ ಬೀಟ್ರೂಟ್ ಗೊಜ್ಜನ್ನ ಪಲ್ಯಗಳ ತರ ಗಟ್ಟಿಯಾಗಿ ಮಾಡ್ಕೋಬೇಡಿ, ಅಷ್ಟು ಚೆನ್ನಾಗಿರಲ್ಲ ಟೇಸ್ಟ್. ಈ ತರ ತೆಳು ಇದ್ರೇನೆ ಟೇಸ್ಟ್ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಈ gojju ಮಾಡೋಕೆ ಮ್ಯಾಕ್ಸಿಮಮ್ 30 ನಿಮಿಷ ಸಾಕು, ಅರ್ಧ ಗಂಟೆಯಲ್ಲಿ ರೆಡಿ ಆಗ್ಬಿಡುತ್ತೆ. ನೀವು ಬೀಟ್ರೂಟ್ ಮತ್ತೆ ಟೊಮೊಟೊ ಕುಕ್ಕರ್ ಕುಗ್ಸಿ ಪ್ರೆಷರ್ ಬಿಡೋ ಅಷ್ಟರಲ್ಲಿ ನೀವು ಒಗ್ಗರಣೆಗೂ ರೆಡಿ ಆಗುತ್ತೆ, ಮತ್ತೆ ಮಸಾಲ ಕೂಡ ರುಬ್ಬಿಟ್ಕೊಂಡ್ಬಿಡ್ಬೋದು. ಸೊ ತುಂಬಾ ಬೇಗ ಆಗುವಂತ ಒಂದು ಒಳ್ಳೆ ಪಲ್ಯ ಅಥವಾ gojju. ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗ್ ಬಂತು ಕಾಮೆಂಟ್ ಮಾಡಿ ಹೇಳಿ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care everyone, bye.